ನನಗಾಗಲ್ಲ ಊಟನ ಮಾಡಲ್ಲ ನೋಡಿದೆ ನೀನು.
ಹಾಂ ತೋಡ್ರಿ, ಈಗ ತಿನ್ನಕ್ಕೆ ಚಾಲೂ ಮಾಡ್ರಿ.
ನೋಡಿ ಫ್ರೆಂಡ್ಸ್ ಅಂತ ಹೇಳು. ನೋಡಿ ಫ್ರೆಂಡ್ಸ್, ಊಟ ಮಾಡ್ದವ್ರೆ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನ.
ನನಗಾಗಲ್ಲ ಊಟನ ಮಾಡಲ್ಲ ನೋಡಿದೆ ನೀನು.
ಹಾಂ ತೋಡ್ರಿ, ಈಗ ತಿನ್ನಕ್ಕೆ ಚಾಲೂ ಮಾಡ್ರಿ.
ನೋಡಿ ಫ್ರೆಂಡ್ಸ್ ಅಂತ ಹೇಳು. ನೋಡಿ ಫ್ರೆಂಡ್ಸ್, ಊಟ ಮಾಡ್ದವ್ರೆ.
ಅದನ್ನೂ ಹಾಕ್ತೇನವ.
ನಿಜವಾಗ್ಲೂ ಬರ್ತಡೆ ಅಣ್ಣ, ಬರ್ತಡೆ ವಿಡಿಯೋ ಐತೆ ನಂದು ಶಿರದ.
ಯಾರ್ದು?
ಶಿರ ಅಲ್ಲಿ ತೋರ್ಸಕ್ಕೆ ನೋಡು.
ಹಾಂ ಅದಾವೆ.
ಶಿರ ಅಣ್ಣ ಫಸ್ಟ್ ಟೈಮ್ ವಿಡಿಯೋ ಹೋದಾಗ ಬರ್ತಡೆ ಮಾಡ್ಕೊಂಡಿದ್ದು.
ಏ, ರೈಸ್ ಒಯ್ತೈತೆ ಅದು ಇವಾಗ.
ಹ್ಮ್ ಹೋಗ್ತಾ ಇದ್ದಾರೆ,
ರೈಸು ಹೋಗ್ತಾ ಇದೆ ಅಲ್ಲೇ.
ಅಣ್ಣ ತೋರ್ಸ ವಿಡಿಯೋ, ನಾನು ನೋಡಿಲ್ಲ.
ಟೈಮ್ ಆಗಿದೆ.
Tomorrow. Day.
Hey guys, welcome back to my channel B K vlogs. Friends ಬರ್ರಿ, ನಿನ್ನೆ ವ್ಲಾಗ್ ಬಂದಿಲ್ಲ, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ ಬರ್ರಿ. ಯಾಕಪ್ಪ ಅಂತಂದ್ರೆ ನಿನ್ನೆ ಸ್ವಲ್ಪ ಯಾಕೋ ಹುಷಾರಿಲ್ಲಂಗೆ ಆಗಿತ್ತು, ಹಾಗಾಗಿ ನಿನ್ನೆ ವ್ಲಾಗ್ ಬಂದಿಲ್ಲ. ಬರ್ರಿ ಈಗ ಸ್ಟಾರ್ಟ್ ಮಾಡತ್ತೀನಿ. ಹೆಂಗಿದಿರಿ ಎಲ್ಲರೂ ಅಂತ ಕೇಳ್ತಾ ನಿಮ್ಮ ಹಾಲ್ಚಲ್ ಕೇಳ್ಕೊಂಡು ಈ ವ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಮತ್ತು ಡ್ಯೂಟಿಗೆ ಹತ್ರ ಹೋಗ್ಲೇಬೇಕಲ್ಲ, ಅದಕ್ಕೆ ಈಗ ಡ್ಯೂಟಿಗೆ ಹೊಂಟೇನಿ. ಬರ್ರಿ, ಡ್ಯೂಟಿಗೆ ಹೋಗಿ ಸಿಗ್ತೇನಂತ ನಿಮ್ಗೆ ಅಲ್ಲಿ. ಈಗ ಏನಪ್ಪ ಅಂತಂದ್ರೆ ಅಲ್ಲಿ ಹೋಗಿ ಪಟ ಪಟ ಸೆಟ್ಟಿಂಗ್ ಎಲ್ಲ ಮಾಡ್ಕೋಬೇಕ. ಸೆಟ್ಟಿಂಗ್ ಮಾಡ್ಕೊಂಡು ಅದೇ ಸಿಗ್ತೇನಂತ ನಿಮ್ಗೆ. ಮತ್ತು ನೋಡೋಣಂತ ಇವತ್ತಿನ ದಿನಚರಣೆ ಏನೇನು ಆಕೈತೆ ಅಂತೇಳಿ. ಬರ್ರಿ.
Six and a half hours later.
ಯಾವ್ದಾದ್ರು ಮೂವಿ?
ಯಾವ ಗೊತ್ತಪ್ಪ.
ಬರ್ರಿ, ನಾವು ರೂಮ್ನ್ಯಾಗ ಮಲ್ಕೊಂಡಿದ್ದ, ಹಾಗಾಗಿ ನಾನು ಮೇಲ್ಗಡೆ ಬಂದು ವಿಡಿಯೋ ಸ್ಟಾರ್ಟ್ ಮಾಡಿ <laughs> ಮತ್ತೆ ನೋಡ್ತಿರ್ಬೋದು. ಒಂದು ಟೂ ಟೂ ಡೇಸ್ ಆಯಿತು. ಮತ್ತು ಬಟ್ಟೆ ಒಗೆದಾಕತ್ತಿದ್ನಿ, ಒಗೆದು ಹಾಕಿ ಆಯ್ತು, ತೊಳೆದ ಅಂದರೆ ನಿಮ್ಗೆ ಗೊತ್ತಾಗಲ್ಲ, ಬಟ್ಟೆ ತೊಳಿತಾ ಇದ್ದೆ, ಬಟ್ಟೆ ತೊಳೆದಾಯ್ತು. ಈಗ ನೋಡ್ತಾ ಇರ್ಬೋದು, ಇಲ್ಲ ಜಸ್ಟ್ ಎಲ್ಲ ಮುಗಿಸಿ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂತಂದ್ರೆ ಇನ್ನು ನಾನು ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ಬೇಕು. ಬರ್ರಿ ನೋಡ್ರಿ ಏನೇನು ಆಕ್ಕೈತಿ ಇವತ್ತಿನ ವ್ಲಾಗ್ ಅಂತೇಳಿ ಅಂತಂದು ಸ್ಟಾರ್ಟ್ ಮಾಡಕತ್ತೀನಿ. ಇಷ್ಟೊತ್ತನ ನಾನು ವ್ಲಾಗ್ ಮಾಡ್ಬೇಕಂತ ಇದ್ದೆ, ಬಟ್ ಯಾಕಪ್ಪ ಅಂತಂದ್ರೆ ಇಲ್ಲಿ ಏನಾಯಿತು ಅಂದ್ರೆ ಮಳೆ ಬರ್ತಾಯಿತ್ತು. ಹಾಗಾಗಿ ನಾನು ಫೋನು ರೂಮ್ನಾಗ ಇಟ್ಟು ಬಂದಿದ್ದೆ. ಇಲ್ಲಿ ನೋಡ್ತಿರ್ಬೋದು ಈಗ ಮಳೆ ನಿಂತೈತಿ, ಹಾಗಾಗಿ ನೋಡ್ರಿ ಬೇಕಾದ್ರೆ ನೋಡ್ರಿ ಇಲ್ಲಿ ನೋಡ್ರಿ, ಇದು ನೀರೆಲ್ಲ ಹಾಗೆ ಐತಿ. ಟೆರೆಸ್ ಮೇಲೆ ಇದೆ ನಾನೀಗ, ಹಾಗಾಗಿ ನೋಡ್ತಾ ಇರ್ಬೋದು ಹೆಂಗಿದೆ ನೋಡಿ. ಹೇಳಿ ಕಮೆಂಟ್ ಮಾಡಿ, ಎಂಜಾಯ್ ಮಾಡಿ ಈ ವಿಡಿಯೋನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಇವತ್ತಿನ ಈ ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ like, share and subscribe and comment ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಒಂದು ಚಾನಲ್ನ ಬೇಗ ಗ್ರೋ ಮಾಡಿ. ನನ್ನ ಅಭಿಮಾನಿಗಳ ದೇವರು ಅಂದರೆ ನಿಮ್ಮ ಹತ್ರ ಐತಿ ಈಗ. ಹೆಂಗೆ ಮಾಡಬೇಕು, ಏನೇ ಮಾಡಬೇಕು ಅನ್ನೋದು. ನೀವು ಕೈ ಬಿಟ್ಟರೆ ನಾನು ಹಿಂದೆ ಉಳಿತೀನಿ, ನೀವು ಕೈ ಹಿಡ್ಕೊಂಡ್ರೆ ಮುಂದೆ ಬರ್ತೀನಿ. ಇಷ್ಟನ್ನು ಹೇಳೋಕೆ ಇಷ್ಟಪಡ್ತೀನಿ. ಬರ್ರಿ, ಇನ್ನೂ ಬೇಜಾನ್ ಕೆಲಸ ಇದ್ದಾವೆ. ಅಂದರೆ ಸ್ವಲ್ಪ ಎಡಿಟಿಂಗ್ ಇದೆ, ವಿಡಿಯೋ ಎಡಿಟಿಂಗ್ ಅದು ಇದು ಎಲ್ಲ ಇದ್ದಾವೆ, ಅದಕ್ಕೋಸ್ಕರ ಒಂದು ಮಾಡಬೇಕು. ಮಾಡಿ ಇದನ್ನು ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ಮತ್ತೆ ಸಿಗ್ತೇನಂತ ನಿಮ್ಗೆ ಮತ್ತೊಂದು ವಿಡಿಯೋದಲ್ಲಿ. ಇವತ್ತು ಬ್ಲಾಗ್ ನಾನು ತುಂಬ ಸ್ಮಾಲ್ ಶಾರ್ಟಾಗಿ ಮಾಡ್ತಾಯಿದ್ದೀನಿ ಅನ್ನಿಸ್ತೈತೆ ನನಗೆ. ಯಾಕಪ್ಪ ಅಂತಂದ್ರೆ ಇವತ್ತು ಮಾಡ್ಬೇಕಂತಂದರೆ ನಾನು ಬೆಳಗ್ಗೆ ಇವತ್ತು ಲೇಟಾಗಿ ಎದ್ಬಿಟ್ಟೆ. ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಡ್ಯೂಟಿಗೆ ಹೋಗ್ಬೇಕಿತ್ತು, ಏಳು ನಲ್ವತ್ತೈದಕ್ಕೆ ಎದ್ಬಿಟ್ಟೀನಿ. ಹಾಗಾಗಿ ಏನಾಗೈತಿ, ಸಡನ್ಲಿ ಎದ್ದು ಹಾಗೆ ಸೀದಾ ಹಲ್ಲು ಉಜ್ಕೊಂಡು ಮುಖ ತೊಳ್ಕೊಂಡು ಸ್ನಾನನೂ ಮಾಡಲಿಲ್ಲ, ಹಾಗೆ ಸೀದಾ ಹೋಗ್ತಾ ಇದ್ದೆ. ಇವಾಗ ಸ್ನಾನ ಮಾಡಬೇಕು, ಅದಕ್ಕೋಸ್ಕರ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನಂತ. ಮತ್ತು ನಾಳೆ ವ್ಲಾಗಲ್ಲಿ ಸಿಗ್ತೇನೆ. ಈಗ ಹೋಗಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಒಂದು ಅವರ್ ಮಲ್ಕೋಬೇಕು, ಅದಕ್ಕೋಸ್ಕರ ಒನ್ ಅವರ್ ಮಲ್ಕೊಂಡು ಮತ್ತೆ ಡ್ಯೂಟಿಗೆ ಹೋಗಬೇಕು. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ, ಮತ್ತೆ ಸಿಗೋಣಂತ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.